ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಾಂಗ್ರೆಸ್ನ ಎರಡನೇ ಪಟ್ಟಿ ಬಿಡುಗಡೆ ಆಗಿದೆ ನೋಡಿ. ಮೊದಲನೇ ಪಟ್ಟಿಯಲ್ಲಿ ಏಳು ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಯನ್ನ ಅಂತಿಮಗೊಳಿಸಿದ್ರು. ಈಗ ಎರಡನೇ ಪಟ್ಟಿಯಲ್ಲಿ ಒಟ್ಟು ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಬಾಕಿ ಉಳಿದಿತ್ತು ನೋಡಿ. ಈ ಪಟ್ಟಿಯಲ್ಲಿ ತುಂಬಾ ಅಚ್ಚರಿ ಇದೆ, ಹಲವು ಸರ್ಪ್ರೈಸಸ್, ಅಚ್ಚರಿಯ ಹೆಸರುಗಳನ್ನ ನೀವು ನೋಡ್ಬೋದು. ಬಹಳ ಕುತೂಹಲ ಇದ್ದಂಥ ಕ್ಷೇತ್ರಗಳಿಗೆ ಅಚ್ಚರಿ ಎಂಬಂಥ ಎಂಟ್ರಿಗಳಾಗಿದೆ ನೋಡಿ. ನಾವು ಮೊದಲೇ ಹೇಳಿದ್ದೆ ನಿಮಗೆ, ಬಹುತೇಕ ಸಿದ್ದರಾಮಯ್ಯನವರ ಮೇಲುಗೈ ಆಗುತ್ತೆ ಅಂತ. ಅದೇ ರೀತಿ ಆಗಿದೆ. ಈ ಪಟ್ಟಿಯನ್ನು ನೋಡಿದ್ರೆ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ಮೇಲುಗೈ ಕಾಣಿಸ್ತಾ ಇದೆ. ಹಾಗೆ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದಂಥ ಕೆಲವು ಹೆಸರುಗಳಿಗೂ ಕೂಡ ಹೈಕಮಾಂಡ್ ಅಧಿಕೃತ ಮುದ್ರೆಯನ್ನ ಒತ್ತಿದೆ. ನಾ ಅದನ್ನು ಕೂಡ ಹೇಳ್ತೀನಿ. ಒಟ್ಟು ಇಪ್ಪತ್ತೊಂದು ಲೋಕಸಭಾ ಕ್ಷೇತ್ರಗಳಿಗೆ ಬಾಕಿ ಉಳಿಸ್ಕೊಂಡಿತ್ತು ಕಾಂಗ್ರೆಸ್, ಪ್ರಕಟ ಮಾಡಿರಲಿಲ್ಲ. ಆ ಇಪ್ಪತ್ತೊಂದು ಕ್ಷೇತ್ರಗಳ ಪೈಕಿ ಈಗ ಎರಡನೇ ಪಟ್ಟಿಯಲ್ಲಿ ಹದಿನಾರು ಲೋಕಸಭಾ ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಯನ್ನ ಪ್ರಕಟಿಸಿದೆ. ಯಾರ್ಯಾರು ನೋಡಿ, ನಾ ಚಿಕ್ಕೋಡಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ. ಇದು ನಿರೀಕ್ಷಿತ ಹೆಸರು. ಯಾಕಂದ್ರೆ ಚಿಕ್ಕೋಡಿ ಒಬ್ರಿಗೆ, ಬೆಳಗಾವಿ ಒಬ್ರಿಗೆ ಅಂತ ಹೇಳಿ ಅಲ್ಲಿ ತೀರ್ಮಾನ ಆಗಿತ್ತು ಬಿಟ್ವೀನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂಡ್ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಅವರಿಗೆ ಈಗ ಆ ಸಂಧಾನ ಸೂತ್ರದ ಪ್ರಕಾರ ಆ ಸಂಧಾನ ಸೂತ್ರದ ಪ್ರಕಾರ ಈಗ ಚಿಕ್ಕೋಡಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಹಾಗೆ ಬೆಳಗಾವಿ ಮೃಣಾಲ್ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಫೈನಲ್ ಆಗಿದೆ. ಇನ್ನು ರಾಯಚೂರು ಲೋಕಸಭಾ ಕ್ಷೇತ್ರ, ಇಲ್ಲಿ ಬಸನಗೌಡ ದದ್ದಲ್ ಅವರ ಹೆಸರಿತ್ತು, ಕುಮಾರ್ ನಾಯಕ್ ಅವರ ಹೆಸರಿತ್ತು. ಕಡೆಗೂ ಕುಮಾರ್ ನಾಯಕ್ ಅವರ ಹೆಸರನ್ನ ಅಂತಿಮಗೊಳಿಸಲಾಗಿದೆ. ನಿವೃತ್ತ I A S ಅಧಿಕಾರಿ ಕುಮಾರ್ ನಾಯಕ್ ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯ ಕಣಕ್ಕೆ ಧುಮುಕ್ತಾ ಇದ್ದಾರೆ. ಇನ್ನು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ, ಇಲ್ಲಿ ಸಂಯುಕ್ತ ಶಿವಾನಂದ ಪಾಟೀಲ್ ಅವರಿಗೆ ಟಿಕೆಟ್ ಅನ್ನು ಅಂತಿಮಗೊಳಿಸಲಾಗಿದೆ. ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ತುಂಬಾ ಆಕ್ಟಿವ್ ಆಗಿದ್ರು, ಜನರ ನಡುವೆ ಇದ್ರು, ಚುನಾವಣೆಗೆ ಬೇಕಾದ ತಯಾರಿಯನ್ನು ಮಾಡಿಕೊಂಡಿದ್ರು. ಅವರಿಗೆ ಈಗ ಅಧಿಕೃತವಾಗಿ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಕಲಬುರಗಿಯಿಂದ ಮಲ್ಲಿಕಾರ್ಜುನ ಖರ್ಗೆ ಅವರೇನಾದ್ರೂ ಕಣಕ್ಕಿಳಿತಾರ ಅನ್ನುವಂಥ ಕುತೂಹಲ ಇತ್ತು. ನೋ, ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದಂತೆ ತಾವು ಕಣಕ್ಕೆ ಇಳಿದಿಲ್ಲ. ಬದಲಾಗಿ ತಮ್ಮ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯವರಿಗೆ ಟಿಕೆಟ್ ಅನ್ನ ಪಡೆದಿದ್ದಾರೆ. ಕಲಬುರಗಿಯಿಂದ ಈ ಬಾರಿ ಉಮೇಶ್ ಜಾಧವ್ ಅವರ ಎದುರು ಸೆಣಸಲಿರೋದು ರಾಧಾಕೃಷ್ಣ ದೊಡ್ಡಮನಿ. ಇನ್ನು ಕೊಪ್ಪಳದಿಂದ ರಾಜಶೇಖರ ಹಿಟ್ನಾಳ್, ಇದು ಬಹಳ ಅಚ್ಚರಿ ಏನೂ ಅಲ್ಲ, ಯಾಕಂದ್ರೆ ಈ ಹಿಂದೆ ಸ್ಪರ್ಧೆ ಮಾಡದಂಥವ್ರು. ಸಿದ್ದರಾಮಯ್ಯನವರು ವಿಶೇಷವಾಗಿ ಈ ಕ್ಷೇತ್ರದ ಬಗ್ಗೆ ಆಸಕ್ತಿ ವಹಿಸಿ ರಾಜಶೇಖರ ಹಿಟ್ನಾಳ್ ಅವರಿಗೆ ಟಿಕೆಟ್ ಅನ್ನ ಪಡೆದಿದ್ದಾರೆ. ಕುರುಬ ಸಮುದಾಯ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಕ್ಷೇತ್ರ, ಜೊತೆಗೆ ಅಲ್ಪಸಂಖ್ಯಾತ ಮತಗಳು ಇವೆ. ಹೀಗಾಗಿ ಅವರಿಗೆ ಅಲ್ಲೊಂದು ಹೋಪ್ ಇದೆ.
ಇನ್ನು ಬೀದರ್ ಲೋಕಸಭಾ ಕ್ಷೇತ್ರ, ಇಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅವರಿಗೆ ಟಿಕೆಟನ್ನು ಅಂತಿಮಗೊಳಿಸಲಾಗಿದೆ. ಇದು ಬಹಳ ನಿರೀಕ್ಷಿತ. ನಾನು ಮೊನ್ನೆ ಸ್ಟೋರಿ ಮಾಡಿದಾಗಲೂ ಕೂಡ ಹೇಳಿದ್ದೆ, ಎಸ್ ಸಾಗರ್ ಖಂಡ್ರೆ ಬೀದರ್ನ ಅಧಿಕೃತ ಅಭ್ಯರ್ಥಿ.
ಭಗವಂತ ಖೂಬಾ ಅವ್ರನ್ನ ಎದುರಿಸಲಿದ್ದಾರೆ. ಇನ್ನು ಧಾರವಾಡ ವಿನೋದ್ ಅಸೂಟಿ ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇಲ್ಲೂ ಕೂಡ ಬಹಳ ಕಾಂಪಿಟೇಷನ್ ಇತ್ತು. ಶಾಕೀರ್ ಸನದಿ ಅವರಿದ್ರು, ಹಾಗೆ ರಜತ್ ಕೂಡ ಬಹಳ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ವಿನೋದ್ ಅಸೂಟಿ ಅವರಿಗೆ ಮಣೆ ಹಾಕಿದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ನಿರೀಕ್ಷೆಯಂತೆ ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಇಲ್ಲೂ ಕೂಡ ಬಹಳ ದೊಡ್ಡ ಕಾಂಪಿಟೇಷನ್ ಅಂತ ಏನು ಇರಲಿಲ್ಲ. ಅಂಜಲಿ ನಿಂಬಾಳ್ಕರ್ ಅವರಿಗೆ ಸುಲಭವಾಗಿ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಅದೇ ರೀತಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಅಂತಿಮಗೊಂಡಿದೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿಟ್ವೀನ್ ಸೊರಕೆ ಹಾಗೂ ಪದ್ಮರಾಜ್ ಫೈಟ್ ಇತ್ತು. ಅಂತಿಮವಾಗಿ ಪದ್ಮರಾಜ್ ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. ಗೋಕರ್ಣನಾಥೇಶ್ವರ ದೇವಸ್ಥಾನದ ಮುಖ್ಯಸ್ಥರು, ಅವರಿಗೆ ಬಹಳ ಒಳ್ಳೆಯ ಹೆಸರಿದೆ. ಹೀಗಾಗಿ ಅವರ ಹೆಸರೇ ಸರ್ವೆಯಲ್ಲಿ ಬಂದಿದ್ರಿಂದ ಹೀಗಾಗಿ ಪದ್ಮರಾಜ್ ಅವರಿಗೆ ಟಿಕೆಟ್ ಅನ್ನು ಅಂತಿಮಗೊಳಿಸಲಾಗಿದೆ. ಇನ್ನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ನಿರೀಕ್ಷೆಯಂತೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಲಾಗಿದೆ. ಸಿದ್ದರಾಮಯ್ಯನವರು ಬಲವಾಗಿ ಹೆಗಡೆ ಅವರ ಪರವಾಗಿ ಲಾಬಿ ಮಾಡಿದ್ರು. ಅದೇ ಪ್ರಕಾರ ಹೈಕಮಾಂಡ್ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನು ಘೋಷಣೆ ಮಾಡಿದೆ. ಇನ್ನು ಬೆಂಗಳೂರಿನ ಕಡೆ ಬಂದರೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಸೌಮ್ಯ ರೆಡ್ಡಿ ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇಲ್ಲೂ ಕೂಡ ಬಹಳ ಕಾಂಪಿಟೇಷನ್ ಏನು ಇರಲಿಲ್ಲ. ಸೌಮ್ಯ ರೆಡ್ಡಿ ಅವರು ಈಗಾಗಲೇ ಆಕ್ಟಿವ್ ಆಗಿ ಓಡಾಡ್ತಾ ಇದ್ರು, ಜನರ ಮಧ್ಯೆಯೇ ಇದ್ರು, ಚುನಾವಣೆಗೆ ತಯಾರಿ ಮಾಡ್ಕೊಂಡಿದ್ರು. ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಲಾಗಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಇಲ್ಲಿ ಸ್ವಲ್ಪ ಫೈಟ್ ಇತ್ತು ಬಿಟ್ವೀನ್ ಮನ್ಸೂರ್ ಅಲಿ ಖಾನ್. ಮನ್ಸೂರ್ ಅಲಿ ಖಾನ್ ಯಾರು ಅಂದ್ರೆ ಕೆ ರೆಹಮಾನ್ ಖಾನ್ ಅವರ ಪುತ್ರ. ಇನ್ನೊಂದು ಕಡೆ ಹ್ಯಾರಿಸ್ ಹಾಗೂ ನಲ್ಪಾಡ್ ಇಬ್ಬರೂ ಕೂಡ ಪ್ರಯತ್ನ ಮಾಡ್ತಾ ಇದ್ರು. ಹ್ಯಾರಿಸ್ ಅವರು ನನಗಾದ್ರೂ ಕೊಡಿ, ನನ್ನ ಮಗನಿಗಾದ್ರೂ ಕೊಡಿ ಅಂತ ಕೇಳ್ತಾ ಇದ್ರು. ಆದರೆ ಇಬ್ಬರಿಗೂ ಕೊಟ್ಟಿಲ್ಲ. ಮನ್ಸೂರ್ ಅಲಿ ಖಾನ್ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ.
ಇನ್ನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಇಲ್ಲಿ ಕಳೆದ ಆರು ತಿಂಗಳುಗಳಿಂದ ನಿರಂತರವಾಗಿ ಸಂಚರಿಸ್ತಾ ಇದ್ದಂಥ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಟಿಕೆಟನ್ನು ಅಂತಿಮಗೊಳಿಸಲಾಗಿದೆ. ಯಾವುದೇ ಆಶ್ಚರ್ಯ ಇಲ್ಲ, ಬಹಳಷ್ಟು ಹೆಸರುಗಳು ಬಂದೋಗಿರ್ಬೋದು, ಆದರೆ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಂಥ ರಾಜೀವ್ ಗೌಡ ಅವರಿಗೆ ಇಲ್ಲಿ ಟಿಕೆಟನ್ನು ಅಧಿಕೃತವಾಗಿ ಅಂತಿಮಗೊಳಿಸಲಾಗಿದೆ.
ಇನ್ನು ಬಹಳ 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 ಕುತೂಹಲ ಇದ್ದಂಥ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಒಕ್ಕಲಿಗ ಸಮುದಾಯದ ಎಂ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಲಾಗಿದೆ. ಒಂದು ಕಡೆ ಕುರುಬ ಸಮುದಾಯದ ಮತಗಳು ತಮ್ಮ ಹೆಸರಿನ ಶಕ್ತಿಯ ಆಧಾರದ ಮೇಲೆ ಬರುತ್ತೆ ಅಂತ ಸಿದ್ದರಾಮಯ್ಯನವರಿಗೆ ಕಾನ್ಫಿಡೆನ್ಸ್ ಇದೆ. ಅದರ ಜೊತೆಗೆ ಅಲ್ಪಸಂಖ್ಯಾತ ಮತಗಳು ಹಾಗೂ ಒಕ್ಕಲಿಗ ಮತಗಳು ಈ ಮೂರೂ ಕೂಡ ಒಗ್ಗೂಡಿದರೆ ಅಲ್ಲಿ ಲಕ್ಷ್ಮಣ್ ಅವ್ರನ್ನ ಗೆಲ್ಲಿಸ್ಕೊಳ್ಬಹುದು ಯದುವೀರ್ ಅವರ ಎದುರಿಗೆ ಅನ್ನುವ ಲೆಕ್ಕಾಚಾರದೊಂದಿಗೆ ಅಲ್ಲಿ ಎಂ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಲಾಗಿದೆ. ಬಹುಶಃ ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಆಗುತ್ತೆ ಫೈಟ್. ಸಿದ್ದರಾಮಯ್ಯನವರ ಜಾತಿ ಲೆಕ್ಕಾಚಾರ ವರ್ಕ್ ಆಗುತ್ತಾ ಅಥವಾ ಮಹಾರಾಜರು ಎನ್ನುವ ಭಾವನಾತ್ಮಕ ವಿಚಾರ ಏನಿದೆ ಅದು ವರ್ಕ್ ಆಗುತ್ತಾ, ಇದು ಬಹಳ ಮುಖ್ಯ. ಈ ದೃಷ್ಟಿಯಿಂದ ಈ ಫೈಟ್ ಇಂಟ್ರೆಸ್ಟಿಂಗ್ ಆಗುತ್ತೆ. ಅದಕ್ಕೆ ನೋಡಿ, ಸಿದ್ದರಾಮಯ್ಯನವ್ರು ಏನಂದ್ರು ಮೊದಲು, ಯಾವನ್ರಿ ರಾಜ ಅಂದರು. ಅಂದರೆ ಅಲ್ಲಿ ರಾಜ ಮಹಾರಾಜ ಅನ್ನುವಂಥ ಭಾವನಾತ್ಮಕ ಅಂಶ ಇಲ್ಲದೆ ಹೋದರೆ ಯದುವೀರ್ ಅಂತಹ ಪ್ರಬಲ ಎದುರಾಳಿ ಅಂತ ಅನ್ಸೋದಿಲ್ಲ. ಅದೇ ಕಾರಣಕ್ಕಾಗಿ ಅಲ್ಲಿ ಮಹಾರಾಜ ಅನ್ನುವಂಥ ಅಂಶವನ್ನು ಪಕ್ಕಕ್ಕೆ ಸರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ರೀತಿಯಾಗಿಯೇ ಫೈಟ್ ಹೋದರೆ ಮೈಸೂರು ಲೋಕಸಭಾ ಕ್ಷೇತ್ರ ಖಂಡಿತವಾಗಿಯೂ ಬಹಳ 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 ಕ್ರೂಷಿಯಲ್ ಫೈಟ್ ಆಗುತ್ತೆ.
ಇನ್ನು ನಾಲ್ಕು ಕ್ಷೇತ್ರಗಳನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಚಾಮರಾಜನಗರ, ಕೋಲಾರ,
ಬಳ್ಳಾರಿ ಹಾಗೂ ಚಿಕ್ಕಬಳ್ಳಾಪುರ. ಈ ಕ್ಷೇತ್ರಗಳಲ್ಲಿ ಎರಡೆರಡು ಹೆಸರುಗಳಿವೆ. ಚಾಮರಾಜನಗರದಿಂದ ಸುನಿಲ್ ಬೋಸ್ ಹಾಗೂ ದರ್ಶನ್.
ಕೋಲಾರದಲ್ಲಿ ಒಂದು ಕಡೆ ಡಾಕ್ಟರ್ ಎಲ್ ಹನುಮಂತಯ್ಯನವರು ಕೇಳ್ತಾ ಇದ್ರೆ, ಇನ್ನೊಂದು ಕಡೆ ಕೆ ಎಚ್ ಮುನಿಯಪ್ಪನವರು ತಮ್ಮ ಕುಟುಂಬದವರಿಗೆ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಬಳ್ಳಾರಿಯಿಂದ ವೆಂಕಟೇಶ್ ಪ್ರಸಾದ್ ಹಾಗೂ ತುಕಾರಾಮ್ ಅವರ ಪುತ್ರಿ ಸೌಪರ್ಣಿಕಾ. ಇನ್ನು ಚಿಕ್ಕಬಳ್ಳಾಪುರದಿಂದ ರಕ್ಷಾರಾಮಯ್ಯ ಹಾಗೂ ಮೊಯ್ಲಿ ಇಬ್ಬರ ಹೆಸರು ಕೂಡ ಇದೆ.
ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಕಾಂಗ್ರೆಸ್ ತನ್ನ ಅಭ್ಯರ್ಥಿಗಳನ್ನ ಪ್ರಕಟಿಸಿಲ್ಲ.
ಹೀಗಾಗಿ
ಇನ್ನುಳಿದ ಇಪ್ಪತ್ತೊಂದು ಕ್ಷೇತ್ರಗಳ ಪೈಕಿ ಹದಿನೇಳು ಕ್ಷೇತ್ರಗಳಿಗೆ ಅಧಿಕೃತವಾಗಿ ಅಭ್ಯರ್ಥಿಗಳನ್ನ ಪ್ರಕಟಿಸಿದೆ.
ನಿಮ್ಮ ಪ್ರಕಾರ who is the best candidate ಹಾಗೂ who is the worst candidate? ಇವ್ರಿಗೆ ಟಿಕೆಟ್ ಕೊಡಬಾರ್ದಿತ್ತು ಅನ್ನೋದಾದರೆ ಯಾರ ಹೆಸರನ್ನ ಹೇಳ್ತೀರಿ ಹಾಗೂ ಇವ್ರಿಗೆ ಕೊಟ್ಟಿರೋದು ಖಂಡಿತವಾಗಿಯೂ ಒಳ್ಳೆಯ ಆಯ್ಕೆ ಅಂತ ಯಾವುದನ್ನ ನೀವು ಹೆಸರಿಸ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.